ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಇಲ್ಲಿ ಕವರ್ ಮಾಡ್ತಿರುವಂತಹ ಮೆಜಾರಿಟಿ ಅಪ್ಡೇಟ್ಸ್ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿರುವಂತವು. ಹಾಗಾಗಿ ನಾಳೆ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡುವುದಾಗಿರುತ್ತೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳಿದಾವೆ, ತಿಳ್ಕೊಳ್ಳೋಣ ಒಂದೊಂದಾಗಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ FDI ಇನ್ಫ್ಲೋಸ್ಗೆ ಸಂಬಂಧಪಟ್ಟಂತೆ ಇವತ್ತು ಸುದ್ದಿ ಬಂದಿದೆ ನೋಡಬಹುದು. FDI inflows rise $8.8 billion in April. NRI deposit mobilisation slows. NRI deposits slow ಆಗಿದೆ, ಆದ್ರೆ FDI inflows ದೊಡ್ಡ ಮಟ್ಟದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಏಪ್ರಿಲ್ ಮಂತ್ ಅಲ್ಲಿ $8.8 ಬಿಲಿಯನ್ ಅಂದ್ರೆ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಯಾಕಂದ್ರೆ ಹಿಂದಿನ ವರ್ಷ ನೋಡಬಹುದು ಏನಿತ್ತು, ಅದಕ್ಕೆ 22% ರೈಸ್ ಕಂಡು ಬಂದಿದೆ. FDI inflows ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಇವರು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಜೊತೆಗೆ ಅವರು ಯಾವ ಸೆಕ್ಟರ್ ಎಲ್ಲ ಇನ್ವೆಸ್ಟ್ ಮಾಡ್ತಾರೆ ಅದು ಲಾಂಗ್ ಟರ್ಮ್ ಆಗಿರುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು, ರಿನ್ಯೂವಬಲ್ ಎನರ್ಜಿ ಆಗ್ಬೋದು, ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಇನ್ ಕೇಸ್ ಅವರು ಡೈರೆಕ್ಟ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಅವ್ರು ಯಾವಾಗ ಬೇಕಾದ್ರೂ ಪ್ರಾಫಿಟ್ ಬುಕ್ ಮಾಡಬಹುದು. ಬಟ್ ಇಲ್ಲಿ ಆ ರೀತಿ ಇರೋದಿಲ್ಲ. 10, 15, 20 ವರ್ಷ ಒಪ್ಪಂದಗಳಿರುತ್ತೆ. ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತಾರೆ. ಹಾಗಾಗಿ ಇಂಡಿಯಾದ ಗ್ರೋತ್ ಕೂಡ ಇದು ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಹಾಗಾಗಿನೇ FDI inflows ತುಂಬಾನೇ ಇಂಪಾರ್ಟೆಂಟ್ ಆಗೋದು. ಇತ್ತೀಚೆಗೆ ಅಪೋಸಿಷನ್ ಪಾರ್ಟೀಸ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಟೀಕೆಯನ್ನು ಕೂಡ ಮಾಡಿದ್ರು ಸರ್ಕಾರವನ್ನ, ಇತ್ತೀಚೆಗೆ FDI inflow ಕಡಿಮೆ ಆಗಿದೆ ಅಂತ. ಯಾವಾಗ್ಲೂ ಹೈಯಲ್ಲೇ ಇರ್ಲಿಕ್ಕೆ ಸಾಧ್ಯ ಇರೋದಿಲ್ಲ, ಕೆಲವು ಸಲ ಅಪ್ಸ್ ಅಂಡ್ ಡೌನ್ಸ್ ಆಗುತ್ತೆ. ಅದೇ ರೀತಿ ಡೌನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು ಇತ್ತೀಚೆಗೆ. ಈಗ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಏಪ್ರಿಲ್ ಮಂತ್ ಅಲ್ಲಿ. ಇನ್ನು ನಮ್ಮ ಇಂಡಿಯಾದ GDP growth forecast ಗೆ ಸಂಬಂಧಪಟ್ಟಂತೆ ಇಕ್ರಾ ತನ್ನ ಫೋರ್ಕಾಸ್ಟ್ ಏನಿತ್ತು ಅದನ್ನ ರೀಟೈನ್ ಮಾಡ್ಕೊಂಡಿದೆ. ಈ ಹಿಂದೆ FY26 6.2% growth ಇರಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಕೊಟ್ಟಿತ್ತು. ಈಗ ಅದನ್ನೇ ಕಂಟಿನ್ಯೂ ಕೂಡ ಮಾಡಿದೆ, ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ. ನಿಮಗೆ ಗೊತ್ತಿರಬಹುದು, ಕೆಲವೊಂದು ಚೇಂಜಸ್ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಕ್ಕಿತ್ತು GDP growth ಗೆ ಸಂಬಂಧಪಟ್ಟಂತೆ. ಬಟ್ ಇಕ್ರಾದ ಫೋರ್ಕಾಸ್ಟ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಆಗಿಲ್ಲ. ಇನ್ನು ಇಂಡಿಯಾ ಹಾಗೂ ಚೀನಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಎಸ್ಪೆಷಲಿ US treasury holding ಗೆ ಸಂಬಂಧಪಟ್ಟಂತೆ. ನೋಡಬಹುದು, India China trimming US treasury holdings on concern over US credit rating rising debt pile. ಇನ್ನು ಇತ್ತೀಚೆಗೆ ಅಮೆರಿಕದಲ್ಲಿ ದೊಡ್ಡ ಮಟ್ಟದ ಡೆಟ್ ರೈಸಿಂಗ್ ಕಂಡು ಬರ್ತಾ ಇದೆ. ಆ ಕಾರಣಕ್ಕೆ ಹಾಗೂ US credit rating ಅನ್ನ ಡೌನ್ ಗ್ರೇಡ್ ಮಾಡಿದ್ದಕ್ಕೆ, ಅಂದ್ರೆ ರೀಸೆಂಟ್ ಆಗಿ ನಾವು ನ್ಯೂಸ್ ಅನ್ನ ನೋಡಿದ್ವಿ, ಮೂಡೀಸ್ ಅವರು ಕ್ರೆಡಿಟ್ ರೇಟಿಂಗ್ ಅನ್ನ ಡೌನ್ ಗ್ರೇಡ್ ಮಾಡಿದ್ರು. ಈ ಎಲ್ಲ ಕಾರಣಕ್ಕೆ ಚೀನಾ ಹಾಗೂ ಇಂಡಿಯಾ ಎರಡು ಕೂಡ ಟ್ರೆಜರಿ ಹೋಲ್ಡಿಂಗ್ಸ್ ಅನ್ನ ಕಟ್ ಮಾಡ್ತಿದ್ದಾರೆ, ಅಂದ್ರೆ ಸೇಲ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಈ ರೀತಿಯ ಡಿಸಿಷನ್ ಗಳನ್ನ ಸರ್ಕಾರಗಳು ತಗೊಳ್ತವೆ. ಆಗಾಗ ಟ್ರೆಜರಿ ಹೋಲ್ಡಿಂಗ್ ಸೇಲ್ ಮಾಡೋದು ಈಲ್ಡ್ ಅನ್ನ ಜಾಸ್ತಿ ಮಾಡುತ್ತೆ. ಅದು ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್ ಕೂಡ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಈವನ್ ಚೀನಾ ಇತ್ತೀಚೆಗೆ ಟ್ಯಾರಿಫ್ ನ ಕಾರಣಕ್ಕೆ ಟ್ರೆಜರಿ ಹೋಲ್ಡಿಂಗ್ಸ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿಗಳನ್ನು ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ದೊಡ್ಡ ಮಟ್ಟದ ಟ್ರೆಜರಿ ಹೋಲ್ಡಿಂಗ್ ಅನ್ನ, US treasury holding ಅನ್ನ ಚೀನಾ ಇಟ್ಕೊಂಡಿದೆ. ಹಾಗಾಗಿ ನೋಡಬಹುದು, India and China, two of the top 15 economies holding sizable US treasuries, have reduced their exposure to US debt between 24-25 following credit rating downgrades by Moody and Fitch ratings.
ಎರಡು ಕೂಡ ಈಗಾಗಲೇ ಡೌನ್ ಗ್ರೇಡ್ ಮಾಡಿದ್ದಾರೆ. ಹಾಗಾಗಿ ಒಂದಷ್ಟು ಟ್ರಿಮ್ ಕೂಡ ಮಾಡಿದ್ದಾರೆ ಇಂಡಿಯಾ ಹಾಗೂ ಚೈನಾ ಹೋಲ್ಡಿಂಗ್ ಅಲ್ಲಿ. ಇನ್ನು LIC ಹಾಗೂ IDBI ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ, ನೋಡಬಹುದು. LIC IDBI stake sales expected to help Centre surpass FY26 disinvestment target. ಸರ್ಕಾರದ 2025-26ನೇ ಆರ್ಥಿಕ ವರ್ಷದ ಡಿಸ್ಇನ್ವೆಸ್ಟ್ಮೆಂಟ್ ಟಾರ್ಗೆಟ್ ಏನಿದೆ, ಅದನ್ನ ಸರ್ಪಾಸ್ ಮಾಡಬಹುದು ಇನ್ ಕೇಸ್ LIC ಹಾಗೂ IDBI ಅಲ್ಲಿ ಸರ್ಕಾರ ಸ್ಟೇಕ್ ಸೇಲ್ ಮಾಡಿದ್ರೆ ಅನ್ನುವಂತ ಸುದ್ದಿ ಬಂದಿದೆ. ಸರ್ಕಾರ ಸುಮಾರು 80,000 ಕೋಟಿ ಮೊತ್ತದ ಸ್ಟೇಕ್ ಅನ್ನು ಎರಡು ಕಂಪನೀಸ್ ಅಲ್ಲಿ ಸೇಲ್ ಮಾಡುವಂತ ಚಾನ್ಸಸ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಸರ್ಕಾರ ಕೂಡ ಅಷ್ಟು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿದೆ. ಇನ್ ಕೇಸ್ ಮಾರಾಟವನ್ನ ಮಾಡಿದ್ರೆ ಅದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ಜೊತೆಗೆ ಸರ್ಕಾರದ ಟಾರ್ಗೆಟ್ ಏನಿದೆ, ಅದನ್ನು ಕೂಡ ಅಚೀವ್ ಮಾಡ್ದಂಗ ಆಗುತ್ತೆ ಡಿಸ್ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ. ನಿಮಗೆ ಗೊತ್ತಿರಬಹುದು, ಆಲ್ಮೋಸ್ಟ್ 97% ಹೋಲ್ಡಿಂಗ್ LIC ನಲ್ಲಿದೆ. 75% ಅವ್ರು ತರಲೇಬೇಕು, ಒಂದಷ್ಟು ಸ್ಟೇಕ್ ಅನ್ನು ಸೇಲ್ ಮಾಡಲೇಬೇಕು. ಹಾಗಾಗಿ ಮ್ಯಾಂಡೇಟರಿ ಸೇಲ್ ಆಗಿರುತ್ತೆ. IDBI ಏನು ಮ್ಯಾಂಡೇಟರಿ ಇರೋದಿಲ್ಲ, ಬಟ್ ಸಾಕಷ್ಟು ದಿನದಿಂದ ಇಲ್ಲಿ ಸ್ಟೇಕ್ ಸೇಲ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಬರ್ತಿದೆ. ನಾನು ಕೂಡ ಇತ್ತೀಚೆಗೆ ಒಂದು ವಿಡಿಯೋನ ಕವರ್ ಮಾಡಿದ್ದೆ ಇದಕ್ಕೆ ಸಂಬಂಧಪಟ್ಟಂತೆ. ನೋಡೋಣ, ಏನಾದ್ರೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತಾ ಅಂತ. ಸದ್ಯದ ಮಟ್ಟಿಗೆ ಇನ್ನೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ನಂತರ NSE IPO ಬರುವಂತ ಸಮಯ ಹತ್ರ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನೋಡಬಹುದು, NSE to pay additional 600 crore to SEBI before the IPO, file settlement application with regulator. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಕೇಸ್ ಇದೆ. ಆ ಕೇಸ್ ಅನ್ನ ಸೆಟ್ಲ್ ಮಾಡ್ಕೊಳ್ಳಿಕ್ಕೆ ಈಗ ಅಪ್ಲಿಕೇಶನ್ ಫೈಲ್ ಮಾಡಿದೆ ಅನ್ನುವಂತ ಸುದ್ದಿ ಬರ್ತಿದೆ. ಸುಮಾರು 600 ಕೋಟಿಯನ್ನ ಸೆಬಿಗೆ ಪೇ ಮಾಡಬಹುದು ಅಂತ. ಇನ್ ಕೇಸ್ ಈ ಕೇಸ್ ಸೆಟ್ಲ್ ಆದ್ರೆ IPO ಸದ್ಯದಲ್ಲೇ ಬರುವಂತ ಚಾನ್ಸಸ್ ಇರುತ್ತೆ. ಇದೇ ಕೇಸ್ನ ಕಾರಣಕ್ಕೆ ಸಾಕಷ್ಟು ದಿನ ಹೋಲ್ಡ್ ಕೂಡ ಆಗಿದೆ NSE IPO. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. RIL is building one of world's largest manufacturing ecosystem for green energy, says Mukesh Ambani. Mukesh Ambani ಅವರು ಸ್ವತಃ ಹೇಳಿರುವಂತ ಮಾತು, ರಿಲಯನ್ಸ್ ಇಂಡಸ್ಟ್ರೀಸ್ ವಿಶ್ವದ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಇಕೋಸಿಸ್ಟಮ್ ಅನ್ನ ಬಿಲ್ಡ್ ಮಾಡ್ತಿದೀವಿ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ. ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಗ್ರೀನ್ ಎನರ್ಜಿ ಸೆಕ್ಟರ್ಗೆ. ಈಗಾಗಲೇ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಇವರು ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಲಾಸ್ಟ್ ಇಯರ್ ನಾವು ನೋಡಿದ್ವಿ, 60,000 ಕೋಟಿ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರು. ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗಾಗಿ ಈ ರೀತಿಯ ಸಾಧನೆಗಳನ್ನು ಕೂಡ ಮಾಡುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ರಿಲಯನ್ಸ್ ಶೇರ್ ಹೋಲ್ಡರ್ಸ್ಗೆ ಇದು ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಬಗ್ಗೆ CLSA ಒಂದು ಪ್ರಿಡಿಕ್ಷನ್ ಅನ್ನ ಮಾಡಿದೆ, ನೋಡಬಹುದು. RIL Q1 results can trigger rally in Reliance Industries shares. ಬಹುಶಃ Q1 results Reliance Industries shares ಅಲ್ಲಿ ರ್ಯಾಲಿಯನ್ನ ತರಬಹುದು ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಮಾಡ್ತಿದ್ದಾರೆ. ಈ ಪ್ರಿಡಿಕ್ಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಸಾಕಷ್ಟು ದಿನದಿಂದ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇದೆ. ನೋಡಬಹುದು, Reliance Industries is entering an exciting period beginning with its first quarter FY26 earnings, where we expect to see notable improvements in KPIs across its key businesses, CLSA analyst Vikas Kumar Jain said. ಕಂಪನಿಯ ಕೀ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ನೋಟಬಲ್ ಇಂಪ್ರೂವ್ಮೆಂಟ್ ಸಿಗಬಹುದು ಅನ್ನುವಂತ ಪ್ರಿಡಿಕ್ಷನ್ ಅನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಸಾಕಷ್ಟು ಡೇಟಾನ ಇಟ್ಕೊಂಡೆ ಪ್ರಿಡಿಕ್ಟ್ ಮಾಡೋದು, ಸುಮ್ಮನೆ ಮುಂದೆ ಬಂದ್ಬಿಟ್ಟು ಹೇಳೋದಿಲ್ಲ. ನೋಡೋಣ ಸಾಧ್ಯ ಆಗುತ್ತಾ ಅಂತ. ಯಾಕಂದ್ರೆ ಇನ್ನ 4-5 ಡೇಸ್ ಈ ಮಂತ್ ಮುಗಿದೋಗುತ್ತೆ.
Q1 results ಬರ್ಲಿಕ್ಕೆ ಶುರು ಆಗುತ್ತೆ. ಮೇ ಬಿ ಅನದರ್ 15-20 ಡೇಸ್ ಅಲ್ಲಿ ರಿಸಲ್ಟ್ಸ್ ಬರುತ್ತೆ. ಆಗ ಗೊತ್ತಾಗುತ್ತೆ ಕಂಪನಿಯ ರಿಸಲ್ಟ್ಸ್ ಹೇಗಿದೆ, ಯಾವ ರೀತಿ ಇಂಪ್ರೂವ್ಮೆಂಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಲ್ಲವೂ ಕೂಡ ರ್ಯಾಲಿ ಬರುತ್ತಾ ಇಲ್ವಾ ಎಲ್ಲನೂ ಕೂಡ ಗೊತ್ತಾಗುತ್ತೆ ಆಗ. ಜೊತೆಗೆ ಇವರು ಔಟ್ ಪರ್ಫಾರ್ಮ್ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸ್ಟಾಕ್ಗೆ ₹1650 ಟಾರ್ಗೆಟ್ ಕೊಡ್ತಿದ್ದಾರೆ. 14% ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಆಸ್ ಆಫ್ now expect ಮಾಡ್ತಿದ್ದಾರೆ. ನಂತರ ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ರೇಮಂಡ್ ರಿಯಾಲ್ಟಿ ಸಿಇಒ ಕೆಲವು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಬಹುದು, "Current real estate cycle still has 3 to 4 years left." ಇತ್ತೀಚೆಗೆ ನಿಮಗೆ ಗೊತ್ತಿರೋ ಹಾಗೆ ಎಸ್ಪೆಷಲಿ 2020 ಇಂದ ಕೂಡ ರಿಯಲ್ ಎಸ್ಟೇಟ್ ಸೆಕ್ಟರ್ ತುಂಬಾನೇ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಜೊತೆಗೆ ಡಿಮಾಂಡ್ ಕೂಡ ತುಂಬಾನೇ ಚೆನ್ನಾಗಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರಲ್ಲೂ ಪ್ರೀಮಿಯಂ ಸೆಗ್ಮೆಂಟ್ ಗೆ ಜಾಸ್ತಿ ಡಿಮಾಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈಗ ಇವ್ರು ಹೇಳ್ತಿರುವಂತ ಮತ್ತು ಇನ್ನು 3ರಿಂದ 4 ವರ್ಷ ಇದೇ ರೀತಿಯ ಸೈಕಲ್ ಕಂಟಿನ್ಯೂ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಅವರ ಎಕ್ಸ್ಪೆಕ್ಟೇಷನ್ ಇದು. ಅವರು ಕೂಡ ಸಾಕಷ್ಟು ಡೇಟಾನ ನೋಡಿನೇ ಹೇಳೋದು, ಸುಮ್ಮನೆ ಹೇಳೋದಿಲ್ಲ. ಆದ್ರೆ 3 ಟು 4 ಇಯರ್ಸ್ ಇರುತ್ತಾ, ಕಾದ್ ನೋಡ್ಬೇಕಾಗುತ್ತೆ. ಜೊತೆಗೆ ಈ ಸೆಕ್ಟರ್ ಸಾಕಷ್ಟು ಸೈಕ್ಲಿಕಲ್ ಟೈಪ್ ಆಗಿ ಮೂವ್ ಆಗುತ್ತೆ. ಕೆಲವು ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಕೆಲವು ವರ್ಷ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ಇನ್ವೆಸ್ಟರ್ಸ್. ಇನ್ನು 3-4 ಇಯರ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಇರ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಇವರು ಮಾಡ್ತಿದ್ದಾರೆ. ನೋಡೋಣ. ಹಾಗಾದ್ರೆ ಆನಂತರ ಇರಲ್ವಾ ಅನ್ನುವಂತ ಪ್ರಶ್ನೆಯನ್ನು ಕೂಡ ಮಾಡಬಹುದು. ನಾನು ಅವಾಗ್ಲೇ ಹೇಳ್ದಾಗೆ ಈ ಸೆಕ್ಟರ್ ಪರ್ಫಾರ್ಮ್ ಮಾಡೋದೇ ಸೈಕ್ಲಿಕಲ್ ಟೈಪ್ ಆಗಿ. ಒಂದ್ ನಾಲ್ಕೈದು ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಇನ್ ಮೂರ್ನಾಲ್ಕು ವರ್ಷ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಈಗಾಗಲೇ 2020 ಇಂದ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ರಿಸಲ್ಟ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಡಿಮಾಂಡ್ ಕೂಡ ಚೆನ್ನಾಗಿದೆ. ಹಾಗಾಗಿ ಇನ್ನೊಂದಷ್ಟು ದಿನ ಕಂಟಿನ್ಯೂ ಆಗ್ಬೋದು ಪರ್ಫಾರ್ಮೆನ್ಸ್ ಇವ್ರು ಹೇಳಿರೋ ಹಾಗೆ. ಬಟ್ ಇನ್ವೆಸ್ಟರ್ಸ್ ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗುತ್ತೆ ಈ ಕಂಪನೀಸ್ ಅನ್ನ. ಇನ್ನು SBIಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. "SBI plans ₹25,000 crore QIP, first share sale in 8 years." ಬಹುಶಃ 25,000 ಕೋಟಿ QIP, qualified institutional placement ಮೂಲಕ ಸ್ಟೇಕ್ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಬರ್ತಾ ಇದೆ. ಇನ್ನು ಪ್ಲಾನ್ ಮಾಡಿದೆ ಅಂತ, ಬಟ್ ಇನ್ನು ಕಂಪನಿಯಿಂದ ಅನೌನ್ಸ್ಮೆಂಟ್ ಬಂದಿಲ್ಲ. ಬಟ್ ಬಂದ್ರೆ 8 ವರ್ಷದಲ್ಲಿ, ಅಂದ್ರೆ ಕಳೆದ 8 ವರ್ಷಗಳಲ್ಲಿ ಮೊದಲ ಸ್ಟೇಕ್ ಸೇಲ್ ಆಗುತ್ತೆ ಇದು. ನೋಡೋಣ ಬರುತ್ತಾ ಅನೌನ್ಸ್ಮೆಂಟ್ ಅಂತ. ನಂತರ ವೋಡಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. "Vodafone Idea aims for $2.9 billion in loans to bolster network." ಕಂಪನಿಯ ನೆಟ್ವರ್ಕ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಸುಮಾರು 2.9 ಬಿಲಿಯನ್ ಡಾಲರ್ ಮೊತ್ತದ ಲೋನ್ಸ್ ಅನ್ನ ಕಂಪನಿ ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತ ಸುದ್ದಿ ಇದೆ. ಅದರಲ್ಲೂ "State Bank of India will likely lead a consortium of lenders." Consortium ಅಂದ್ರೆ ಮೂರ್ನಾಲ್ಕು ಅಥವಾ ಐದಾರು ಬ್ಯಾಂಕ್ಗಳು ಸೇರಿ ಕೊಡುವಂತ ಲೋನ್ಸ್ ಆಗಿರುತ್ತೆ. ಬಹುಶಃ ಅದರಲ್ಲಿ State Bank of India lead ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ. ವೊಡಾಫೋನ್ ಐಡಿಯಾ ಉಳ್ಕೊಳ್ಬೇಕು ಅಂತಂದ್ರೆ ದೊಡ್ಡ ಮಟ್ಟದ ಫಂಡಿಂಗ್ ಈ ಕಂಪನಿಗೆ ಸಿಗಬೇಕಾಗತ್ತೆ. ಆಗ ಮಾತ್ರ ಇದರ ಸರ್ವೈವಲ್ ಸಾಧ್ಯ. ಎಸ್ಪೆಷಲಿ ಕಂಪನಿ ತನ್ನ ಸರ್ವಿಸಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡ್ರೆ ಸರ್ವೈವ್ ಆಗೋದು ಸುಲಭ ಆಗುತ್ತೆ. ಸರ್ವಿಸ್ ಇಂಪ್ರೂವ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಕಷ್ಟನೇ ಕಂಪನಿಗೆ. ಯಾಕಂದ್ರೆ ಸರ್ವಿಸ್ ವೈಸ್ ಪೂರ್ ಪರ್ಫಾರ್ಮೆನ್ಸ್ ಇದೆ ಈ ಕಂಪನಿಲಿ ಆಸ್ ಆಫ್ now.
ಇನ್ನು ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದಕ್ಕೆ ಕಾರಣ ನೋಡಬಹುದು, 600 ಕೋಟಿ ಕಂಪನಿ ಎಕ್ಸ್ಪೋರ್ಟ್ ಡೀಲ್ ಸಿಕ್ಕಿದೆ ಫ್ರಮ್ ಜರ್ಮನಿ ರೈನ್ ಮೆಟಲ್. ಜರ್ಮನಿಯ ರೈನ್ ಮೆಟಲ್ ಕಂಪನಿಯಿಂದ ಡಿಫೆನ್ಸ್ ಆರ್ಮ್ಗೆ 600 ಕೋಟಿ ಎಕ್ಸ್ಪೋರ್ಟ್ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ರಿಲಯನ್ಸ್ ಇನ್ಫ್ರಾದಲ್ಲಿ. ಇತ್ತೀಚೆಗೆ ಸ್ಟ್ರಾಂಗ್ ಕಮ್ಬ್ಯಾಕ್ ಅನ್ನ ಮಾಡ್ತಾ ಇದೆ. ಬಟ್ ಈ ಕಮ್ಬ್ಯಾಕ್ ಸಕ್ಸಸ್ ಆಗ್ಬೇಕು ಅಂದ್ರೆ ಕಂಪನಿಯ ನಂಬರ್ಸ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ಬೇಕಾಗತ್ತೆ ಕ್ವಾರ್ಟರ್ಲಿ. ನೋಡೋಣ, ಸ್ಟ್ರಾಂಗ್ ಆಗಿರುತ್ತಾ ಕಮ್ಬ್ಯಾಕ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.